ನಮಸ್ತೆ ಫ್ರೆಂಡ್ಸ್, Dishan ಇಂಟೀರಿಯರ್ಸ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನಮ್ಮದು ಹೊಸ ಪ್ರಾಜೆಕ್ಟು ಕೆಲಸ ಸ್ಟಾರ್ಟ್ ಆಗಿದೆ. ಪೇಸ್ಟಿಂಗ್ ಎಲ್ಲ ಮಾಡಿ ಕಟ್ಟಿಂಗ್ ಎಲ್ಲ ಸ್ಟಾರ್ಟ್ ಮಾಡಿದ್ದೀವಿ ನಾವು. ಇವಾಗ ಫಸ್ಟು ನಾವು ಕೆಲಸ ಎಲ್ಲಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀವಿ ಅಂದರೆ ಹಾಲಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಹಾಲಲ್ಲಿ ನಾವು ಒಂದು 8 by 10 up to ceiling level ಒಂದು TV unit ಮಾಡಿದ್ದೀವಿ ಡಿಸೈನು. ಆ TV ಯೂನಿಟ್ದು ಡಿಸೈನ್ ಯಾವ ಥರ ಬರುತ್ತೆ ಅಂತ ನಾನಿಲ್ಲಿ ಡ್ರಾಯಿಂಗ್ಸ್ನ ಕೊಟ್ಟಿದ್ದೀನಿ. ಇದಾದಮೇಲೆ ನೆಕ್ಸ್ಟು ನಾವು ಬರ್ತಾ ಇರೋದು ಕೆಳಗಡೆ ಗ್ರೌಂಡ್ ಫ್ಲೋರಲ್ಲಿ ಒಂದು ರೂಮ್ ಇದೆ, ಅವ್ರು ಚಿಲ್ಡ್ರನ್ಸ್ಗೆ ಅಂತ ಪ್ರೊವೈಡ್ ಮಾಡಿದ್ದಾರೆ. ಆ ಗ್ರೌಂಡ್ ಫ್ಲೋರ್ ರೂಮಲ್ಲಿ ಒಂದು 7 by 9 feet wardrobe ಇದೆ. ವಾರ್ಡ್ರೂಬ್ ಆದಮೇಲೆ ಪಕ್ಕದಲ್ಲಿರೋ ಸ್ಪೇಸ್ನ ಡ್ರೆಸ್ಸಿಂಗ್ ಯೂನಿಟು ಪ್ಲಸ್ ಸ್ಟಡಿ ಟೇಬಲ್ಲಾಗಿ ಯುಟಿಲೈಸ್ ಮಾಡೋಣ ಅಂತ ಮಾಡಿದ್ದೀವಿ. ಅದ್ರ ಡ್ರಾಯಿಂಗು ನಾನಿಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಇದು ಆ್ಯಕ್ಚುಲಿ ಪ್ರೊಡಕ್ಷನ್ ಡ್ರಾಯಿಂಗ್ ಆಗಿರುತ್ತೆ. ಇದ್ರದ್ದೇ 3D drawing ನಾನು ಪಿಕ್ಚರಲ್ಲಿ ಹಾಕ್ತಾ ಇದ್ದೀನಿ ನೋಡಿ. ಇದು ಫೈನಲ್ 3D drawing. ಈ ಥರ ಔಟ್ಪುಟ್ ಬರುತ್ತೆ ನಿಮಗೆ ಕೆಲಸ ಎಲ್ಲ ಆದಮೇಲೆ. ಇದಾದಮೇಲೆ ನೆಕ್ಸ್ಟು ನಾವು ಇಲ್ಲೇ ಸ್ಟೇರ್ ಕೇಸ್ ಪಕ್ಕದಲ್ಲಿ ಒಂದು ಪೂಜಾ ಯೂನಿಟ್ ಇದೆ, ಓಪನ್ ಟೈಪ್ದು. ಅದರ ಡ್ರಾಯಿಂಗ್ಸ್ ಎಲ್ಲ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಮತ್ತು ಅವ್ರ ಕಿಚನ್ನು ಗ್ರೌಂಡ್ ಫ್ಲೋರಲ್ಲಿ ತಗೊಂಡಿರ್, ಈ ಕಿಚನ್ನ ಫಸ್ಟ್ ಫ್ಲೋರಲ್ಲಿ ತಗೊಂಡಿರ್ತಾರೆ. ಫಸ್ಟ್ ಫ್ಲೋರಲ್ಲಿ ಓಪನ್ ಕಿಚನ್, ಒಂದು island, breakfast counter, tall unit, loft, overhead, base unit ಎಲ್ಲ ಮಾಡ್ತಾ ಇದ್ದೀವಿ ಇಲ್ಲಿ. ಇದ್ರದ್ದು ನಾನು ಫೋಟೋ ನಿಮ್ಗೆ ಹಾಕ್ಕೊಡ್ತೀನಿ ನೋಡಿ. ಇದು ಯಾವುದು ಡ್ರಾಯಿಂಗ್ಸು ಇಂಟರ್ನೆಟ್ ಇಮೇಜ್ ಆಗಿರಲ್ಲ, ಇದೆಲ್ಲ ನಾವೇ ಈ ಮನೆಗೆ ಅಂತ ಮಾಡಿರೋ ಡ್ರಾಯಿಂಗ್ಸ್ ಆಗಿರುತ್ತೆ. ನೆಕ್ಸ್ಟ್ ಬಂದರೆ ಮಾಸ್ಟರ್ ಬೆಡ್ರೂಮು. ಮಾಸ್ಟರ್ ಬೆಡ್ರೂಮಲ್ಲಿ ಫಾಲ್ ಸೀಲಿಂಗ್ ಕೆಲಸ ಇದೆ, ಒಂದು ಪಾರ್ಟಿಷನ್ನು, ಒಂದು ಕಾಟ್ ಇದೆ ಕಿಂಗ್ ಸೈಜು. ಅದಾದಮೇಲೆ ವಾಕಿನ್ ವಾರ್ಡ್ರೂಬ್ ಇದೆ ಕಸ್ಟಮರ್ ಡಿಮ್ಯಾಂಡಲ್ಲಿ ವಾಕಿನ್ ವಾರ್ಡ್ರೂಬ್. ಮತ್ತು ಈ ಡೋರಲ್ಲಿ ನಾವು ಹಿಡನ್ ಡೋರ್ ಮತ್ತು PVCದು ಪ್ಲ್ಯಾನ್ ಮಾಡಿದ್ದೀವಿ ಇಲ್ಲಿ. ವಾಕಿನ್ ವಾರ್ಡ್ರೂಬ್ ಮತ್ತು ಔಟ್ಸೈಡಲ್ಲಿ ಬಾಲ್ಕನಿನೂ ಮಾಡಿದ್ದೀವಿ. ವಾಕಿನ್ ವಾರ್ಡ್ರೂಬ್ದು ಡ್ರಾಯಿಂಗ್ಸ್ ಮತ್ತು ಡಿಸೈನ್ಸ್ ಎಲ್ಲ ರೆಡಿ ಇದೆ. ಅದರದ್ದು ಫೈನಲ್ ಔಟ್ಪುಟ್ ಯಾವ ಥರ ಬರುತ್ತೆ ಅಂತ ನಾನು ಇಲ್ಲಿ ನೋಡಿ ಡ್ರಾಯಿಂಗ್ಸಲ್ಲಿ ತೋರಿಸ್ತಾ ಇದ್ದೀನಿ. ಪ್ರತಿಯೊಂದು ಕೆಲಸನೂ ಮಾಡಬೇಕಾದ್ರೂ ಮುಂಚೆನೇ ನಾವು ಪ್ರೀ ಪ್ಲ್ಯಾನ್ ಮಾಡಿನೇ ಕೆಲಸ ಮಾಡಬೇಕು. ಆನ್ ಸೈಟಲ್ಲಿ ಏನಾದರೂ ಕರೆಕ್ಷನ್ಸ್ ಇದ್ದರೆ ಚೇಂಜ್ ಮಾಡ್ಕೊಳ್ಳೋದು ಮಾಡಿದ್ರೆ ಚೆನ್ನಾಗಿರುತ್ತೆ. ಏನಕ್ಕೆ ಫಸ್ಟೇ ಪ್ರೀ ಪ್ಲಾನಿಂಗ್ ಮಾಡಿ ಕೆಲಸ ಮಾಡಬೇಕು ಅಂದರೆ, ನಮಗೆ ಏನು ಕೆಲಸ ಮಾಡಬೇಕು, ಫೈನಲ್ ಔಟ್ಪುಟ್ ಯಾವ ಥರ ಬರುತ್ತೆ, ಲ್ಯಾಮಿನೇಟ್ ಕಲರ್ ಯಾವ ಥರ ಸೆಲೆಕ್ಷನ್ ಮಾಡಿರ್ತೀವಿ, ಪ್ರತಿಯೊಂದನ್ನು ನಾವು ಮೆನ್ಷನ್ ಮಾಡಿ ಡ್ರಾಯಿಂಗ್ ಮಾಡಿ ಒಂದು 3D image ಅಂತ ಮಾಡಿದ್ರೆ ನಮಗೆ ಫೈನಲ್ ಔಟ್ಪುಟ್ ಬರುತ್ತೆ. ಅದರಿಂದ ಕಸ್ಟಮರ್ಗೂ 100% ಕ್ಲಾರಿಟಿ ಇರುತ್ತೆ, ನಿಮ್ಮ ಮನೇಲಿ ಈ ಥರ ಕೆಲಸ ಆಗುತ್ತೆ, ಈ ಥರ ಬರುತ್ತೆ ಲ್ಯಾಮಿನೇಟ್ ಫಿನಿಶ್ ಅಂತ. ಅದರಿಂದ ಪ್ರತಿಯೊಬ್ಬರು ಒಂದು ಈ ಥರ ಕ್ಲಾರಿಟಿ ಕೆಲಸ ಮಾಡಿದ್ರೆ ನಿಮಗೂ ಯಾರು ಕೆಲಸ ತಗೊಂಡಿರ್ತಾರೆ ಕಾಂಟ್ರಾಕ್ಟು ಅವರಿಗೂ ತೊಂದರೆ ಇರಲ್ಲ. ಫೈನಲ್ ಔಟ್ಪುಟ್ ಯಾವ ಥರ ಬರುತ್ತೆ ಅಂತ ಫಸ್ಟೇ ತೋರಿಸಿರ್ತೀರ. ಮತ್ತು ಡ್ರಾಯಿಂಗ್ಸ್ ಎಲ್ಲ ಸೈನ್ ಮಾಡಿಸ್ಕೊಳ್ಳಿ ಕಸ್ಟಮರ್ ಹತ್ರ, ಅಗ್ರಿಮೆಂಟ್ ಏನಿರುತ್ತೆ ತಗೊಳ್ಳಿ. ಲಾಸ್ಟಲ್ಲಿ ಕೆಲಸ ಆದಮೇಲೆ ನನಗೆ ಈ ಕಲರ್ ಇಷ್ಟ ಇರಲ್ಲ, ನಾವು ಹೇಳಿದ ಕಲರ್ ನೀವು ಹಾಕಿರಲ್ಲ, ಈ ಥರ ಎಲ್ಲ ಮಾತುಗಳೆಲ್ಲ ಬರ್ತಾ ಇರುತ್ತೆ ಪ್ರತಿ ಸೈಟಲ್ಲಿ. ಇದರಿಂದ ಕೇರ್ಫುಲ್ಲಾಗಿ ಸ್ವಲ್ಪ ಟೈಮ್ ಜಾಸ್ತಿ ತೊಗೊಂಡ್ರೂ ಪರವಾಗಿಲ್ಲ, ಒಂದು ವೇ ಕ್ಲಾರಿಫಿಕೇಷನ್ ಆಗಿ ಕೆಲಸ ಮಾಡಿ. ಮತ್ತು ಈ ಕೆಲಸದ ಕಡೆ ವಾಪಸ್ ಬರೋಣ ಅಂದರೆ ಲಾಸ್ಟಲ್ಲಿ ಟಾಪಲ್ಲಿ ಒಂದು ರೂಮ್ ಇದೆ. ಈ ಒಂದು ರೂಮಲ್ಲಿ ಡಬಲ್ ವಾರ್ಡ್ರೂಬ್ ಇದೆ. ವಾರ್ಡ್ರೂಬ್ ಆದಮೇಲೆ ಸೆಂಟ್ರಲ್ಲಿ ಒಂದು ಡ್ರೆಸ್ಸಿಂಗ್ ಟೇಬಲ್ ಇದೆ. ಇದ್ರದ್ದು ನಾನು ಫೋಟೋ 3D ಮತ್ತು ಫೋಟೋಸ್ ಎಲ್ಲ ಮಾಡಿದ್ದೀನಿ. ಇದ್ರದ್ದು ನಾನು ಹಾಕ್ಕೊಡ್ತಾ ಇದ್ದೀನಿ ನೋಡಿ.
ಯಾಕೆ ಒಂದು ಕ್ಲಾರಿಟಿಲಿ ಕೆಲಸ ಮಾಡಬೇಕು ಅಂದರೆ, ಈಗ ಒಂದು ಕ್ಲೈಂಟು ಅವ್ರದ್ದು ಕನಸಿನ ಮನೆ ಆಗಿರುತ್ತೆ ಪ್ರತಿಯೊಬ್ಬರದ್ದು. ನಮ್ಮ ಮನೆ ಈ ಥರ ಎಕ್ಸ್ಪೆಕ್ಟೇಷನ್ ಇರಬೇಕು, ಈ ಥರ ಬರಬೇಕು. ಅವರು ಹೊರಗಡೆ ಎಲ್ಲ ಬೇಜಾನ್ ಅವ್ರ ರಿಲೇಷನ್ನು ಮತ್ತು ಹೊರಗಡೆ ಬೇರೆ ಪ್ರಾಜೆಕ್ಟ್ ಎಲ್ಲ ಯೂಸ್ ನೋಡಿ ನಮ್ಮ ಮನೆಗೂ ಈ ಥರ ಒಂದು ಮಾಡ್ಸೋಣ ಅನ್ನೋದೊಂದು ಕನಸಿರುತ್ತೆ ಪ್ರತಿಯೊಬ್ಬರಿಗೂ. ಮನೆ ಕಟ್ಟೋದು ಅವ್ರದ್ದು ಕನಸು ಹೇಗಿರುತ್ತೆ ಅದರ ರೀತಿಯೇ ನಾವು ಕೆಲಸ ಮಾಡಿಕೊಡ್ಬೇಕಾಗುತ್ತೆ. ನಾವು ಹಿಂಗಂದ್ರಂಗೆ ಕೆಲಸ ಮಾಡಿಕೊಟ್ಟು ಬಂದು ಇದೇ ಸರ್ ಇದೇ ಥರನೇ ಬರೋದು ಅದೆಲ್ಲ ಚೆನ್ನಾಗಿರಲ್ಲ. ಪ್ರತಿಯೊಂದು ಮನೆಗೂ ಇಂಡಿವಿಜುವಲ್ ಆದ ಅದೇ ಡಿಸೈನ್ಸ್ ಇರುತ್ತೆ. ಅದೇ ರೀತಿ ಕೆಲಸ ಮಾಡಿದ್ರೆ ನಮಗೂ ಬೇರೆ ರೆಫರೆನ್ಸ್ ಎಲ್ಲ ಸಿಗುತ್ತೆ. ನಮ್ಮದು ಮಾರ್ಕೆಟಲ್ಲಿ ತುಂಬ ಹೆಸರು ಚೆನ್ನಾಗಾಗುತ್ತೆ, ಕ್ಲೈಂಟು ರಿವ್ಯೂ ಚೆನ್ನಾಗಿರುತ್ತೆ, ಕೆಲಸನೂ ಚೆನ್ನಾಗಾಗುತ್ತೆ. ಮತ್ತು ಮೆಟೀರಿಯಲ್ ಎಲ್ಲ ಯೂಸ್ ಮಾಡಬೇಕಂದ್ರೆ ನಾವೆಲ್ಲ ಕಿಚನಲ್ಲಿ ಹೋದರೆ BWP grade 17 ಗ್ರೇಡ್ನ ಯೂಸ್ ಮಾಡ್ತಾಯಿದ್ದೀವಿ. ವಾರ್ಡ್ರೋಬಲ್ಲೆಲ್ಲ ಹೋದರೆ ಕಮರ್ಷಿಯಲ್ 310 ISI mark ಇರೋ ಬೋರ್ಡ್ನ ಯೂಸ್ ಮಾಡ್ತಾಯಿದ್ದೀವಿ. ಮತ್ತು ಈ ಮನೆಯಲ್ಲಿ ಫಾಲ್ ಸೀಲಿಂಗ್ ಕೆಲಸ ಕೂಡ ನಮ್ಮದೇ ಬಂದಿದೆ. ಅದರದ್ದು ಡ್ರಾಯಿಂಗ್ಸ್ ಮತ್ತು ಡೀಟೇಲ್ಸ್ ಎಲ್ಲ ಡಿಸ್ಕಷನ್ ಆಗ್ತಾಯಿದೆ. ಆ ವಿಡಿಯೋದೆಲ್ಲ ಅದರ ಡೀಟೇಲೆಲ್ಲ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಸಪೋರ್ಟ್ ಮಾಡಿ. Thank you.